ಇವತ್ತಿನ ದಿನ ನಮ್ಮ ಧಾರವಾಡಕ್ಕೆ KRS ಪಕ್ಷದ ರಾಜ್ಯ ಸಮಿತಿಯವರು ಆಗಮಿಸಿದ್ದಾರೆ.
ಮೈಕ್ ಮೇಕೈತಪ್ಪ, ಮೈಕ್ ಐತೆ.
ಇವತ್ತು ಧಾರವಾಡದಲ್ಲಿ ನಾವು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನೋ ಅಭಿಯಾನ ಮಾಡ್ತಾ ಇದ್ದೀವಿ. ಪಕ್ಷಕ್ಕೆ ಸಾರ್ವಜನಿಕರನ್ನ ಆಹ್ವಾನ ಮಾಡ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಮ್ಗೆ ರಾಜ್ಯ ಸಮಿತಿಯಿಂದ ನಮ್ಮ ಉಪಾಧ್ಯಕ್ಷರಾದಂತ ಮಂಜುನಾಥ್ ಸರ್ ಕೂಡ ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೋರ್ತೀನಿ. ಅದೇ ರೀತಿ PG Kumar sir ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರು ಆಗಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ರಮೇಶ್ ಗೌಡರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತೀನಿ. ವೀರಭದ್ರಪ್ಪ ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೀನಿ. ಅದೇ ರೀತಿ ನಮ್ಮ ಧಾರವಾಡ KRS ಪಕ್ಷದ ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೀನಿ. ಆಮ್ಯಾಗ ಮಾಧ್ಯಮ ವರ್ಗದ ಮಿತ್ರರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೀನಿ. ಆಮ್ಯಾಗ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ KRS ಪಕ್ಷದ ಸೈನಿಕರು ಕೂಡ ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಕೋರ್ತೀನಿ. ಅದೇ ರೀತಿಯಾಗಿ ಈಗ ನಮ್ಮ ರಾಜ್ಯದ ಉಪಾಧ್ಯಕ್ಷರ ಮಂಜುನಾಥ್ ಸರ್ ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೇನೆ.
ಧಾರವಾಡ ಜಿಲ್ಲಾ ನಾಗರಿಕರೇ ಹಾಗೂ ಪತ್ರಕರ್ತ ಮಿತ್ರರು, ಧಾರವಾಡ ಹಲವಾರು ದಾರ್ಶನಿಕರಿಗೆ ಜನ್ಮ ಹಾಕಿ ಇಡೀ ನಾಡಿಗೆ, ಕನ್ನಡ ನಾಡಿಗೆ ಅವರ ಕೊಡುಗೆಗಳನ್ನ ಕೊಟ್ಟಂತ ನಾಡು. ಪ್ರಮುಖವಾಗಿ ಬೇಂದ್ರೆ, ಪಾಟೀಲ್ ಪುಟ್ಟಪ್ಪ ಅವರುಗಳ ಕವಿತೆ ಕೃತಿಗಳಿಂದ ಇಡೀ ನಾಡಿಗೆ, ಸಾಹಿತ್ಯ ಲೋಕಕ್ಕೆ ಅತಿ ಹೆಚ್ಚು ಮೆರುಗನ್ನ ಕೊಟ್ಟಂತ ನಾಡು ಇವತ್ತು ಧಾರವಾಡ. ಇದು ಪಕ್ಕದಲ್ಲಿರುವಂತಹ ಹುಬ್ಬಳ್ಳಿ, ಇದು ಕೂಡ ವಾಣಿಜ್ಯ ನಗರಿ. ಆದರೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳು ಹೇಗೆ ಭ್ರಷ್ಟಾಚಾರದಿಂದ ತುಂಬಿದವೋ ಅದೇ ರೀತಿ ಧಾರವಾಡ ಕೂಡ ಹೊರತಾಗಿಲ್ಲ. ಇಲ್ಲಿ ಯಾವ ಮಟ್ಟಕ್ಕೆ ಮತದಾರರು ತಮ್ಮನ್ನ ತಾವು ಗುಲಾಮಗಿರಿ ಉಟ್ಕೊಂಡಿದ್ದಾರೆ ಅಂದ್ರೆ, ಕೊಲೆ ಆರೋಪ ಇರುವಂತವರನ್ನು ಕೂಡ ಚುನಾಯಿತ ಮಾಡ್ತಾ ಬಂದಿದ್ದಾರೆ ಅಂತಂದ್ರೆ, ತಮ್ಮ ಮತದಾರರ ಮತದಾನದ ಕರ್ತವ್ಯಗಳೇನು, ನಮ್ಮ ಹಕ್ಕುಗಳೇನು, ನಮ್ಮ ಇರುವಂತ ಅವಕಾಶಗಳನ್ನ ಸಜ್ಜನರಿಗೆ ಆಯ್ಕೆ ಮಾಡಬೇಕು ಅನ್ನುವಂತ ಕಾಳಜಿನೂ ಹೊಂದದೇ ಇರುವಂತದ್ದು ಈ ಬೇಂದ್ರೆ ನಡೆದಾಗೆ ನಿಜಕ್ಕೂ ಅವಮಾನಕರ.
ಆ ನಂತರದಲ್ಲಿ ಇವತ್ತು ಏನು ಬಿಜೆಪಿಯಿಂದ ಕಾಂಗ್ರೆಸ್ನಿಂದ ಆರಿಸಿ ಬಂದಂತ ಜನಪ್ರತಿನಿಧಿಗಳು ಧಾರವಾಡ ಜಿಲ್ಲೆಯ ಎಲ್ಲ ಸರ್ಕಾರಿ ಕಚೇರಿಗಳಿಗೆ, ಕಂದಾಯ ಇಲಾಖೆ ಕಚೇರಿ ಆಗಿರ್ಬೋದು, ತಹಸೀಲ್ದಾರ್ DC office ಆಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಕೃಷಿ ಇಲಾಖೆ ಕಚೇರಿಗಳಾಗಿರ್ಬೋದು, ಎಲ್ಲೂ ಕೂಡ ಲಂಚ ಇಲ್ಲದೆ ಯಾವುದೇ ಕೆಲಸಗಳು ಆಗದೇ ಇರುವಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಜನ ಎಷ್ಟರ ಮಟ್ಟಿಗೆ ಅದಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಇವತ್ತು ಲಂಚ ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ ಅನ್ನುವಂತ ಮಾನಸಿಕ ಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಅದನ್ನ ಇಂಥ ವಾತಾವರಣ ನಿರ್ಮಾಣ ಮಾಡಿದಂತವ್ರ ಬಗ್ಗೆ ಆಕ್ರೋಶ ಇಲ್ಲ. ಬದಲಾಗಿ ಅದಕ್ಕೆ ನಾವು ಅನ್ಕೊಂಡ್ಬಿಟ್ಟಿದ್ದೀವಿ, ನಾವು ಲಂಚ ಕೊಟ್ಟೆ ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದೆಯಾ ಅನ್ನುವಂತ ಈ ಭ್ರಷ್ಟ ವಾತಾವರಣಕ್ಕೆ ಜನಸಾಮಾನ್ಯರು ಒಪ್ಕೊಂಡಿರುವಂತದ್ದು ಈ ನಾಡಿನ ದುರಂತ. ಆದ್ರೆ KRS ಪಕ್ಷ ಕಳೆದ 7 ವರ್ಷಗಳಿಂದ ಪ್ರಾರಂಭ ಆಯಿತು. ಅದಕ್ಕಿಂತ ಮೊದಲು ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಪ್ರಾರಂಭ ಆಗಿತ್ತು. ಜೊತೆಯಲ್ಲಿ ಈ ಏನು JCB ಪಕ್ಷಗಳಂತ ನಾವು ಕರಿತಾ ಇದೀವಿ, ಜನತಾದಳ, ಕಾಂಗ್ರೆಸ್, ಬಿಜೆಪಿ, ಅದಕ್ಕೆ ವಿರುದ್ಧವಾಗಿ ಅವೆಲ್ಲ ರಾಷ್ಟ್ರೀಯ ಪಕ್ಷಗಳಂತ ಹೇಳಿಕೊಂಡು ಕರ್ನಾಟಕದ ಪ್ರಾದೇಶಿಕತೆಯ ಯಾವುದೇ ಹಿತವನ್ನ ಇಲ್ಲದಂತ ಆಡಳಿತ ಮಾಡ್ತಾ ಇದ್ವು. ಪ್ರಾದೇಶಿಕ ಅಸಮತೋಲನ ಇತ್ತು. ಅದಕ್ಕೆ ಅದನ್ನು ಹೋಗಲಾಡಿಸಬೇಕು, ಒಂದು ಪ್ರಾದೇಶಿಕ ಪಕ್ಷ ಇಲ್ಲಿ ನಿರ್ಮಾಣ ಆಗಬೇಕು, ಕನ್ನಡಿಗರದೇ ಆದಂತಹ ಒಂದು ಪಕ್ಷ ರಾಜ್ಯಕ್ಕೆ ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಸುಮಾರು 8 ವರ್ಷಗಳ ಹಿಂದೆ SR Hiremath ಅವರ ನೇತೃತ್ವದಲ್ಲಿ ಹಾಗೂ ಪಾಟೆ ಪುಟ್ಟಪ್ಪರ ಅಧ್ಯಕ್ಷತೆಯಲ್ಲಿ ಇದೇ ಧಾರವಾಡದಲ್ಲಿ ಜನಪರ್ಯಾಯ ಸಭೆಯನ್ನು ನಾವು 2 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಸಭೆಯಲ್ಲಿ 2 ದಿವಸದ ಕಾರ್ಯಕ್ರಮದಲ್ಲಿ ಇಡೀ ನಾಡಿನ ಎಲ್ಲ ಸಮಾಜ ಚಿಂತಕರು, ಸಾಹಿತಿಗಳು, ರೈತ ಮುಖಂಡರು, ಕಾರ್ಮಿಕ ಮುಖಂಡರುಗಳು ಎಲ್ಲರೂ ಭಾಗವಹಿಸಿ ಒಂದು ನಿರ್ಣಯವನ್ನ ತಗೊಂಡು ಒಂದು ಜನಪರ್ಯಾಯವನ್ನ ಈ JCB ಪಕ್ಷಗಳಿಗೆ ವಿರುದ್ಧವಾಗಿರುವಂತ ಒಂದು ಪಕ್ಷವನ್ನು ನಿರ್ಮಾಣ ಮಾಡಬೇಕು ಅಂತ ಒಂದು ನಿರ್ಧಾರಗಳನ್ನು ತಗೊಂಡ್ವಿ. ಆದ್ರೆ ಆ ನಂತರದಲ್ಲಿ ಆ ಎಲ್ಲ ಮನಸ್ಸುಗಳು ಒಂದೇ ದಿಕ್ಕಿನಲ್ಲಿ ಹೋಗ್ತಲೇ ಅದು ನಿಷ್ಕ್ರಿಯವಾಯಿತು. ಆ ನಂತರದಲ್ಲಿ ನಾವು ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ ಅದೇ ರೀತಿಯಾದಂತಹ ನಿರ್ಣಯಗಳನ್ನ ನಾವು ತಗೊಂಡು ಒಂದು ರಾಜಕೀಯ ಪಕ್ಷವನ್ನ ಪ್ರಾರಂಭ ಮಾಡಿದ್ವಿ. ಯಾರೆಲ್ಲ ಇವತ್ತು ಲಂಚ ಕೊಡದಲ್ಲಿ ಕೆಲಸ ಆಗಲ್ಲ, ಆಗದೇ ಇಲ್ಲ ಅನ್ನುವಂಥ ಮನಸ್ಸಿಟ್ಟಿದ್ದಾರೆ, ಅವರಿಗೆ ಇವತ್ತು ಲಂಚ ಮುಕ್ತ ಕರ್ನಾಟಕ ಮಾಡ್ತೀವಿ, ಮಾಡಬಹುದು ಅನ್ನುವಂಥ ಆಸೆಯನ್ನ, ವಿಶ್ವಾಸವನ್ನ ಮೂಡಿಸ್ತಾ KRS ಪಕ್ಷ ಇವತ್ತು ನಿಮ್ಮ ಮನವನ್ನ ಮುಟ್ಟಿದೆ. ನಾಡಿನಾದ್ಯಂತ ನಮ್ಮ ಫೇಸ್ಬುಕ್ಗಳನ್ನ, ಲೈವ್ಗಳನ್ನ ನೋಡ್ತಾ ಇದ್ದಂತ ಜನಸಾಮಾನ್ಯರು ನಮ್ಮ ಜೊತೆ ನಿಂತಿದ್ದಾರೆ. ಇವತ್ತು ಏನಾದ್ರೂ KRS ಪಕ್ಷ ಇಲ್ಲ ಅಂದ್ರೆ ಇವತ್ತು ಭ್ರಷ್ಟರು ಇವತ್ತು ನಮ್ಮೆಲ್ಲ ನಾಡುಗಳನ್ನ, ಆಸ್ತಿಗಳನ್ನ, ಸರ್ಕಾರಿ ಜಮೀನುಗಳನ್ನೆಲ್ಲ ನಕಲಿ ದಾಖಲೆಗಳ ಮೂಲಕ ತಮ್ಮನ್ನ ಹೆಸರು ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಜೀವನ, ಸಾರ್ವಜನಿಕರ ಜೀವನ ಬರಬರವಾಗುತ್ತೆ. ಯಾವುದೇ ಸಾರ್ವಜನಿಕ ವ್ಯಕ್ತಿ ನೆಮ್ಮದಿಯಿಂದ ಜೀವನ ಮಾಡದೇ ಇರುವಂತ ಸ್ಥಿತಿ ತಲುಪಿದೆ. ಆದ್ರೆ KRS ಪಕ್ಷ ಮುಂದಿನ ದಿನಗಳಲ್ಲಿ ಏನಾದ್ರು ಬದಲಾವಣೆ ತರುತ್ತೆ ಅನ್ನೋದಾದ್ರೆ ಅದು KRS ಪಕ್ಷದಿಂದ ಮಾತ್ರ ಅಂತ ವಿಶ್ವಾಸವನ್ನ ಜನ ನಂಬಿದ್ದಾರೆ. ನಮ್ಮ KRS ಪಕ್ಷದ ಕಡೆಯಿಂದ ಒಂದು ರೀತಿ ಆಶಾಭಾವನೆಯಿಂದ, ವಿಶ್ವಾಸದಿಂದ ನಮ್ಮನ್ನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಆಶಾಕಿರಣವಾಗಿ ಕಾಣಿಸ್ತಾ ಇರೋದು ಇಡೀ ನಾಡಿನಾದ್ಯಂತ KRS ಪಕ್ಷ ಮಾತ್ರ. ಅದಕ್ಕಾಗಿ KRS ಪಕ್ಷ ಇನ್ನೂ ಹೆಚ್ಚಿನ ಸಾರ್ವಜನಿಕರನ್ನು ಒಳಗೊಂಡಂತೆ ನಮ್ಮ ಪಕ್ಷವನ್ನ ಹೆಚ್ಚೆಚ್ಚು ಜನಸಾಮಾನ್ಯರ ಬಳಿಗೆ ತಗೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನೋ ಅಭಿಯಾನವನ್ನ ನಾಡಿನಾದ್ಯಂತ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ನಮ್ಮ ಒಂದು ತಂಡ ಇವತ್ತು ನಿಮ್ಮ ಧಾರವಾಡ ಜಿಲ್ಲೆಗೆ ಬಂದಿದೆ. ನಮ್ಮ ತಂಡ ನಿನ್ನೆ ಬೆಳಗಾಮಲ್ಲಿ ಇದೇ ಕಾರ್ಯಕ್ರಮ ಮಾಡಿತ್ತು, ನಾಳೆ ಕಾರವಾರದಲ್ಲಿ ಮಾಡ್ತಾ ಇದೆ. ಇವತ್ತು ನಾವು ಧಾರವಾಡದ ನಗರದ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ, ವಿನಂತಿ ಮಾಡ್ಕೊಳ್ತೀವಿ. ದಯವಿಟ್ಟು ಇದುವರೆಗೂ ನೀವೇನು ಫೇಸ್ಬುಕ್ ನೋಡ್ತಾ ನಮ್ಮನ್ನ ಅಭಿನಂದಿಸ್ತಿದ್ರಿ, ಹುರಿದುಂಬಿಸ್ತಿದ್ರಿ, ಸಹಕಾರ ಕೊಡ್ತಿದ್ರಿ, ನೀವುಗಳು ನಮ್ಮ ಪಕ್ಷದ ಭಾಗವಾಗಿ, ನೀವು ನಮ್ಮ ಪಕ್ಷದ ಏನ್ ನಾಡ ಕೆಲಸವನ್ನ, ನಾಡ ಕಟ್ಟುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ, ಅದಕ್ಕೆ ನೀವು ಕೂಡ ಕೈ ಜೋಡಿಸ್ತಾ 100 ರೂಪಾಯಿ, ಕನಿಷ್ಠ 100 ರೂಪಾಯಿಗಳನ್ನ ನಮ್ಮ ಪಕ್ಷದ ಅಕೌಂಟಿಗೆ ನೀವು ಸ್ಕ್ಯಾನ್ ಮಾಡೋದ್ರ ಮೂಲಕ ನೀವು ಸದಸ್ಯತ್ವವನ್ನು ಪಡೆಯಿರಿ. ಆ ಮೂಲಕ ಇಡೀ ನಾಡು ಕಟ್ಟೋದಕ್ಕೆ ಒಂದು ತಂಡ ನಾವೇನು ಇದು ಮಾಡ್ತಾ ಇದೀವಿ, ಸ್ವಾತಂತ್ರ್ಯ ಹೋರಾಟಗಾರರ ಸ್ಫೂರ್ತಿಯ ನೆಲೆಯಲ್ಲಿ ಆಧಾರವಾಗಿ ಅವರನ್ನ ಅನುಸರಿಸ್ತಾ ನಾವು ಅವತ್ತು ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾ ಜೈಲುಗಳನ್ನು ಸೇರಿದ್ರು. ಇವತ್ತು ನಮ್ಮದೇ ಆಡಳಿತ ಪಕ್ಷದ ಭ್ರಷ್ಟ ಅಧಿಕಾರಿಗಳ ಕೈಯಿಂದ ನಮ್ಮ KRS ಪಕ್ಷದವರು ಸುಳ್ಳು ದೂರುಗಳನ್ನು ಹಾಕಿಸ್ಕೊಳ್ತಾ ಕೋರ್ಟಿಗಲಿತಾ, ನ್ಯಾಯಾಲಯಕ್ಕಲಿತಾ, ಜೈಲಿಗೆ ಹೋಗ್ತಾ ಇವತ್ತು ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆದ್ರೆ ನಾವು ಎದೆಗುಂದದೆ ಅವೆಲ್ಲವನ್ನ ಮೆಟ್ಟಿ ನಿಂತು ಇವತ್ತೇನ್ ಭ್ರಷ್ಟರ ವಿರುದ್ಧ ಈ ರಣರಂಗಕ್ಕೆ ನಾವು ಇವತ್ತು ಸಾರ್ವಜನಿಕರಿಗೆ ಆಹ್ವಾನ ಕೊಡ್ತಾ ಇದೀವಿ. ದಯವಿಟ್ಟು ಬನ್ನಿ, ನಮ್ಮ ಸಹಜ ಸದಸ್ಯತ್ವವನ್ನು ತಗೊಂಡು ನೀವು ನಮ್ಮ ಭಾಗವಾಗಿ ನಾವು ನೀವೆಲ್ಲ ಸೇರಿಕೊಂಡು ಈ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಧಾರವಾಡವನ್ನು ನಿರ್ಮಾಣ ಮಾಡೋಣ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ಪ್ರಮುಖ ರಸ್ತೆಗಳಲ್ಲಿ ಸಾರ್ವಜನಿಕರ ಬಳಿ ಹೋಗಿ ಈ ಒಂದು ನಮ್ಮ ಪಾಂಪ್ಲೆಟ್ ಅನ್ನು ಕೊಡ್ತಾ ನಮ್ಮ ಪಕ್ಷಕ್ಕೆ ಸದಸ್ಯರಾಗಿ ಅಂತ ಕೇಳ್ತೀವಿ. ಹಾಗೆ ತಮ್ಮ ಕೈಲಾದಂತಹ ದೇಣಿಗೆಯನ್ನು ನೀವು ನಮ್ಮ ಪಕ್ಷಕ್ಕೆ ಕೊಡಬೇಕು.
ಹಾಗೆ ಯಾರಿಗೆಲ್ಲ ಆ ಸದಸ್ಯತ್ವ ತಗೊಳ್ಳೋದಕ್ಕೆ ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ತಗೊಳಕ್ ಸಾಧ್ಯ ಆಗೋದಿಲ್ಲ, ಅವರಲ್ಲಿ ನಾವು ನಮ್ಮ ಇನ್ನೊಂದು ವಾಟ್ಸ್ಆಪ್ ಗ್ರೂಪ್ ಇದೆ, KRS ಪಕ್ಷದ ಧಾರವಾಡ ಅಭಿಮಾನಿಗಳ ವಾಟ್ಸ್ಆಪ್ ಗ್ರೂಪ್ ಅದು. ದಯವಿಟ್ಟು ಆ ಒಂದು ವಾಟ್ಸ್ಆಪ್ಗೆ ತಾವು ಸ್ಕ್ಯಾನ್ ಮಾಡೋದ್ರ ಮೂಲಕ ನಮ್ಮ ವಾಟ್ಸ್ಆಪ್ ಗ್ರೂಪ್ ಜಾಯಿನ್ ಆಗಿ ನಮ್ಮ ಕಾರ್ಯಚಟುವಟಿಕೆಗಳನ್ನ ಪ್ರತಿನಿತ್ಯ ವೀಕ್ಷಣೆ ಮಾಡ್ತಾ ನಮ್ಮ ಜೊತೆಲಿ ಮುಂದಿನ ದಿನಗಳಲ್ಲಿ ಸಹಕರಿಸ್ತಾ ನಮಗೆ ಜೊತೆ ನಿಲ್ಲಿ ಅಂತ ನಾನು ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.